ಹಲೋ ಎಲ್ಲರಿಗೂ ಶುಭೋದಯ. ಇವತ್ತು ತುಲಾ ಲಗ್ನ ಮತ್ತು ತುಲಾ ರಾಶಿಯ ಬಗ್ಗೆ ಒಂದು ವಿಡಿಯೋ ಮಾಡಲಿಕ್ಕಿದ್ದೇನೆ. ತುಲಾ ರಾಶಿ, ತುಲಾ ಲಗ್ನ ಇಲ್ಲಿ ಬರ್ತದೆ. ಲಗ್ನವನ್ನು ನಾವು ಇಲ್ಲಿಂದ ತೆಗೆದು ಇಲ್ಲಿಗೆ ಹಾಕಬೇಕಾಗತ್ತೆ. ಓಕೆ, ಎಸ್, ಈಗ I hope ಎಲ್ಲರಿಗೂ ಕಾಣಿಸ್ಬೋದು. ಇಲ್ಲ, ಇದನ್ನು ರೆಡ್ ಅಂತ ಹಾಕ್ತೇನೆ. ಹ್ಞೂ ಎಸ್, ಈಗ ನಿಮಗೆ ಕಾಣಿಸ್ತದಲ್ಲ, ಇರಲಿ. ಈಗ ತುಲಾದಲ್ಲಿ ಏನು? ಸೂರ್ಯ ಡೆಬಿಲಿಟೇಟೆಡ್ ನೀಚ, ಶನಿ ಎಕ್ಸಾಲ್ಟೆಡ್ ಉಚ್ಚ. ವೃಶ್ಚಿಕದಲ್ಲಿ ಎರಡನೇ ಮನೆಯಲ್ಲಿ ಚಂದ್ರ ಡೆಬಿಲಿಟೇಟ್ ನೀಚ ಹಾಗೂ ಕೇತು ಉಚ್ಚ. ಧನುರಲ್ಲಿ ಕೇತು ಉಚ್ಚ, ಮಕರದಲ್ಲಿ ಕುಜ ಉಚ್ಚ, ಗುರು ನೀಚ. ಮೂಲ ತ್ರಿಕೋಣ ರಾಶಿಯಾದ ಶನಿ ಮತ್ತು ರಾಹು ಕುಂಭದಲ್ಲಿ. ಮೀನದಲ್ಲಿ ಶುಕ್ರ ಉಚ್ಚ ಹಾಗೂ ಬುಧ ನೀಚ. ಹಾಗೂ ಮೇಷದಲ್ಲಿ ರವಿ ಉಚ್ಚ, ಶನಿ ನೀಚ. ಚಂದ್ರ ಉಚ್ಚ ಹಾಗೂ ರಾಹು ಉಚ್ಚ ವೃಷಭದಲ್ಲಿ. ಮಿಥುನದಲ್ಲಿ ರಾಹು ಉಚ್ಚ, ಕರ್ಕದಲ್ಲಿ ಗುರು ಉಚ್ಚ, ಕುಜ ನೀಚ. ರವಿ ಮೂಲ ತ್ರಿಕೋಣ ರಾಶಿ ಸಿಂಹ. ಹಾಗೆ ಕನ್ಯಾದಲ್ಲಿ ಬುಧ ಉಚ್ಚ, ಶುಕ್ರ ನೀಚ. ಈಗ ಲಿಬ್ರಾ ಅಸೆಂಡೆಂಟಿಗೆ ಏನು? ಗುರು ಸೂರ್ಯ ಮಂಗಲ್ ಮೇಲ್ಫಿಕ್. ಗುರು ಸೂರ್ಯ ಮಂಗಲ್ ಆರ್ ಮೇಲ್ಫಿಕ್. ಶನಿ ನೋಡಿ ಆಸ್ಪಿಷಿಯಸ್ ಪ್ಲಾನೆಟ್ ಅಂತ ಹೇಳಬೇಕು. ಯಾಕೆ ನೋಡಿ, ಶನಿ ಎಲ್ಲಿದ್ದಾನೆ? ನಾಲ್ಕು ಮತ್ತು ಐದರ ಅಧಿಪತಿ, ಅದರಿಂದ ಯೋಗಕಾರಕ ಗ್ರಹ. ಬುಧ ಒಂಬತ್ತು ಮತ್ತು ಹನ್ನೆರಡರ ಅಧಿಪತಿ, ಅವನು ಕೂಡ ಯೋಗಕಾರಕ. ಚಂದ್ರ ಮತ್ತು ಚಂದ್ರ ನೋಡಿ ಹತ್ತನೇ ಮನೆ ದಶಮ ಸ್ಥಾನಾಧಿಪತಿ, ಆ ಸೂರ್ಯ ಹಾಗೆ ಲಾಭಾಧಿಪತಿ. ಇವರಿಗೆ ಮಾರಕ ಯಾರಾಗ್ತಾರೆ? ಕುಜ ಮಾರಕ. ಎರಡನೇ ಮನೆ ಕುಜ ಮಾರಕ, ಏಳನೇ ಮನೆ ಕುಜನು ಮಾರಕ. ಚರರಾಶಿ ಆದ್ದರಿಂದ ಹನ್ನೊಂದನೇ ಮನೆ ಅಧಿಪತಿ ಸಿಂಹ ಸೂರ್ಯ ಬಾಧಕನಾಗ್ತಾನೆ. ಆಯಿತಾ? ಈಗ ನಾವು ಅದನ್ನು ಹೇಳೋಣ ಏನಂತ. ಇಲ್ಲಿ ನೋಡಿ, ಒಂದು ಎಕ್ಸಾಂಪಲ್ ಜಾತಕ ಅಂತ ತೆಗೆದುಕೊಂಡಿದ್ದೆ ತುಲಾ ಲಗ್ನದವ್ರದ್ದು, ಆಯಿತಾ. ಲಗ್ನದಲ್ಲಿ ಕೇತು, ಸಪ್ತಮದಲ್ಲಿ ರಾಹು, ಶನಿ ಆರನೇ ಮನೆಯಲ್ಲಿ, ಚಂದ್ರ ಸೂರ್ಯ ಅಷ್ಟಮದಲ್ಲಿ, ಬುಧ ನವಮದಲ್ಲಿ ಭಾಗ್ಯದಲ್ಲಿ, ಗುರು ಮತ್ತು ಶುಕ್ರ ದಶಮದಲ್ಲಿ, ಮಂಗಲ್ ಕನ್ಯಾದಲ್ಲಿ. ಈಗ ನಾವು ಶುಕ್ರನನ್ನು ತೆಗೆದುಕೊಳ್ಳೋಣ. ಶುಕ್ರನು ಲಗ್ನಾಧಿಪತಿ ಮತ್ತು ಅಷ್ಟಮಾಧಿಪತಿಯಾಗಿದ್ದು ಜಾತಕದಲ್ಲಿ ಕರ್ಕದಲ್ಲಿ ಗುರುವಿನ ಜೊತೆಯಲ್ಲಿ ಇರುವನು. ಇದು ಲಗ್ನದಿಂದ ಹತ್ತನೇ ಮನೆಯಲ್ಲಿದ್ದ ಹಾಗಾಯಿತು. ಇದರಿಂದಾಗಿ ಇವರ ಕರ್ಮವು ಡಾಕ್ಟರ್ಗಿರಿ ಇದ್ದರೂ ಇರಬಹುದು. ಇವರ ನೈಸರ್ಗಿಕ ಸುಖ ಸಂತೋಷ ಭಾವದ ನಾಲ್ಕನೇ ಮನೆಯಲ್ಲಿದ್ದುದರಿಂದ ಇವರಿಗೆ ಪರಮ ಸುಖ. ಲಕ್ಷ್ಮಿ ಇವರ ಮನೆಯಲ್ಲಿ ವಾಸವಾಗಿದ್ದಾಳೆ ಅಂತ ಹೇಳಬಹುದು. ಆದರೆ ವಿತಂಡವಾದಿ, ಯಾಕಂದರೆ ಶುಕ್ರ ಮತ್ತು ಗುರು ಒಟ್ಟಿಗೆ ಇರುವುದರಿಂದ ವಿತಂಡವಾದಿ, ತನ್ನ ಕುದುರೆಗೆ ಮೂರು ಕಾಲು ಎನ್ನುವಂಥ ಜಾತಿ. ಅಂದರೆ ನೈಸರ್ಗಿಕವಾಗಿ ಎರಡು ಮತ್ತು ಏಳನೇ ಮನೆ ಅಧಿಪತಿ ಶುಕ್ರನು, ಇದರಿಂದಲೂ ಲಕ್ಷ್ಮೀದೇವಿ ವಾಸವಾಗಿದ್ದಾಳೆ ಅಂತಲೇ ಅರ್ಥ. ಇವರ ಬ್ಯಾಂಕ್ ಬ್ಯಾಲೆನ್ಸ್ ದಿನೇ ದಿನೇ ಮೇಲಕ್ಕೆ ಹೋಗ್ತಾ ಇರುತ್ತೆ. ಇನ್ನು ಏಳನೇ ಭಾವದ ಫಲಗಳನ್ನು ಫಲಗಳು ಏನೆಂದರೆ ಉತ್ತಮ ಸುಂದರಿ ಹೆಂಡತಿ ಸಿಕ್ಕಿರುವಳು. ಅವಳೂ ಕೂಡ ಇವರ ವೇ ವೃತ್ತಿಗೆ ಕೈ ಕೈ ಜೋಡಿಸಿದ್ದಾರೆ. ಹೆಂಡತಿ ಕಾರಕನೇ ಶುಕ್ರ. ಆತನು ಜೀವಕಾರಕನಾದ ಗುರುವಿನೊಡನೆ ಇರುವನೆಂದರೆ ಇವಳು ಕೂಡ ವೃತ್ತಿಯಲ್ಲಿ ಡಾಕ್ಟರ್ ಆಗಿರಬೇಕು ಅಂತ. ಶುಕ್ರನು ನೈಸರ್ಗಿಕ ನಾಲ್ಕನೇ ಮನೆಯಲ್ಲಿ ಇನ್ನೊಬ್ಬ ಗುರುವಿನೊಡನೆ ಇರುವನು. ಶುಕ್ರನು ನೈಸರ್ಗಿಕ ಆರನೇ ಮನೆಯಲ್ಲಿ ನೀಚ ಮತ್ತು ನೈಸರ್ಗಿಕ ಹನ್ನೆರಡನೇ ಮನೆಯಲ್ಲಿ ಉಚ್ಚ. ಶುಕ್ರನ ಉಚ್ಚತನ ಏನೆಂದರೆ ಇವರ ಪಾಲಿಗೆ ಪರದೇಶ ಮತ್ತು ಮೃಷ್ಟಾನ್ನ ಭೋಜನ. ಡಾಕ್ಟರ್ ಆದರೂ ಕೂಡ ಉತ್ತಮ ಅಡುಗೆದಾರ. ಸ್ನೇಹಿತರ ಮದುವೆಯಲ್ಲಿ ಊಟ ಕಡಿಮೆ ಬಿದ್ದಾವಾಗ ಇವರು ಇವರೇ ಇನ್ಚಾರ್ಜ್ ಆಗಿ ಮತ್ತೆ ಇನ್ನೂರೈವತ್ತು ಜನರಿಗೆ ಅನ್ನ, ಸಾಂಬಾರು, ಸಾರು ಮತ್ತು ಪಲ್ಯವನ್ನು ಹೊಸತಾಗಿ ತಯಾರು ಮಾಡಿ ಬಳಸಿ ಅವರ ಮರ್ಯಾದೆಯನ್ನು ಉಳಿಸಿದಂಥ ವ್ಯಕ್ತಿ. ಅದು ಕೂಡ ಅಮೇರಿಕದಲ್ಲಿ, ಪರದೇಶದಲ್ಲಿ. ಶುಕ್ರ ದೊಡ್ಡ ಕಲಾಕಾರ ಎನ್ನುವುದು ಇವರ ನಡಿಗೆಯಲ್ಲಿಯೇ ತಿಳಿಯುತ್ತದೆ ನೋಡಿ. ಇನ್ನು ಶುಕ್ರ ನೀಚತ್ವ ಇವರನ್ನು ಅಡ್ಡದಾರಿಗೆ ಕೊಂಡೊಯ್ಯಲಿಲ್ಲ ಅನ್ನಿ. ಭವಿಷ್ಯ ಜನ ಜನ್ಮದ ಸಂಸ್ಕಾರವೇ ಅವರನ್ನು ಕಟ್ಟಿಹಾಕಿತೋ ಅನ್ನಿಸುತ್ತೆ. ಅಥವಾ ದಾನವ ಗುರು ಶುಕ್ರನು ದೇವಗುರು ಬೃಹಸ್ಪತಿಯೊಡನೆ ಇದ್ದ ಕಾರಣಕ್ಕಾಗಿ ಅವರು ದಾರಿ ತಪ್ಪಲಿಲ್ಲ ಅನ್ನಬಹುದು. ಇನ್ನು ಒಂದು ವಿಷಯ ಏನಂದರೆ, ಕಳತ್ರಾಧಿಪತಿಯಾದ ಮಂಗಲ್ನೇ ವ್ಯಯದಲ್ಲಿ ಕನ್ಯಾದಲ್ಲಿ ಎಲ್ಲಿ ಶುಕ್ರನು ನೀಚ ಅಂತ ಅನಿಸ್ಕೊಳ್ತಾನೋ ಅಲ್ಲಿಯೇ ಇದ್ದು ಈತನನ್ನು ಕಟ್ಟಿ ಹಾಕಿತು ಅನ್ನಬಹುದು. ಈಗ ಬರೋಣ ಮಂಗಲ್ನ ಬಗ್ಗೆ. ಮಂಗಲ್ನು ಎರಡನೇ ಮನೆಯ ಅಧಿಪತಿ ಮತ್ತು ಸಪ್ತಮಾಧಿಪತಿಯಾಗಿ ಮಾರಕನೂ ಆಗಿದ್ದು ವ್ಯಯದಲ್ಲಿ ಶತ್ರುವಿನ ಮನೆಯಲ್ಲಿ ಇರುವನು. ಮಂಗಲನು ನೈಸರ್ಗಿಕ ತನುಭಾವದ ಹಾಗೂ ಅಷ್ಟಮದ ಅಧಿಪತಿಯಾಗಿ ನೈಸರ್ಗಿಕ ಆರನೇ ಭಾವದಲ್ಲಿ ಇರುವನೆಂದರೆ ಈ ಜಾತಕರಿಗೆ ಪಿತ್ತ ಸಂಬಂಧಿತ ಕಾಯಿಲೆಗಳು ಇರುತ್ತವೆ ಎಂಬುದಾಗಿ ತಿಳಿಯುತ್ತದೆ. ಆದರೆ ಅದೇ ಮಂಗಲ ನೈಸರ್ಗಿಕ ಮಕರ ಮಕರದಲ್ಲಿ ಉಚ್ಚ ಹಾಗೂ ನೈಸರ್ಗಿಕ ಸುಖಸ್ಥಾನದಲ್ಲಿ ನೀಚ. ಇದರಿಂದ ಏನು ನಮಗೆ ವ್ಯಕ್ತವಾಗ್ತದೆ ಅಂದರೆ, ಇವರು ವೃತ್ತಿಯಲ್ಲಿ ಮಿಲಿಟರಿ ಕ್ಯಾಪ್ಟನ್ ತರಹ ಕಟುವಾದಿ, ಮುಖದ ಮೇಲೆ ಹೇಳುವಂಥ ಖಡಕ್ ಜನ ಹಾಗೂ ಶಿಸ್ತಿನ ಸರ್ದಾರ. ಅದೇ ಮಂಗಲನ ಸುಖಸ್ಥಾನದಲ್ಲಿ ನೀಚ ಅಂದರೆ ಭೂಮಿ ಮತ್ತು ಕಮರ್ಷಿಯಲ್ ಕಮರ್ಷಿಯಲ್ ಪ್ರಾಪರ್ಟಿಗಳ ಬಗ್ಗೆ ಸೋಲನ್ನು ಕೂಡ ನಷ್ಟಗಳ ಮುಖಾಂತರ ಅನುಭವಿಸ್ತಾರೆ ಅನುಭವಿಸಿದ್ದಾರೆ. ಆದರೆ ಇದು ಅವರ ಆಸ್ ಆಸ್ತಿಗೆ ಹೋಲಿಸಿದರೆ ಶೇಕಡ ಒಂದು ಪರ್ಸೆಂಟು ಇರಬಹುದೆನ್ನಿ. ಇನ್ನು ನೈಸರ್ಗಿಕ ತನುಭಾವದ ಅಧಿಪತಿಯಾದ ಕಾರಣ ಇವರಲ್ಲಿ ಹುಟ್ಟು ಲೀಡರ್ನ ಗುಣಗಳಿದೆ. ಅದೇ ನೈಸರ್ಗಿಕ ರಂಧ್ರಭಾವದ ಅಧಿಪತಿಯಾದ ಕಾರಣ ರಂಧ್ರತನ ಇಟ್ಟುಕೊಂಡಿದ್ದಾರೆ ಅನ್ನಬಹುದು. ಈಗ ಬರೋಣ ಬೃಹಸ್ಪತಿಯ ಬಗ್ಗೆ. ಬೃಹಸ್ಪತಿ ಮೂರು ಮತ್ತು ಆರನೇ ಮನೆಯ ಅಧಿಪತಿಯಾಗಿದ್ದು ದಶಮದಲ್ಲಿ ಶುಕ್ರನೊಡನೆ ಇರುವನು. ಅಂದರೆ ನೈಸರ್ಗಿಕ ಒಂಬತ್ತು ಮತ್ತು ಹನ್ನೆರಡನೇ ಮನೆಯ ಅಧಿಪತಿ ಬೃಹಸ್ಪತಿ. ಬೃಹಸ್ಪತಿ ಉಚ್ಚ ನೈಸರ್ಗಿಕ ಕರ್ಕದಲ್ಲೇ ಇದ್ದು ಬೃಹಸ್ಪತಿಯ ನೀಚ ನೈಸರ್ಗಿಕ ದಶಮದಲ್ಲಿ. ಅಂದರೆ ಇವರಿಗೆ ಸುಖಕ್ಕೆ ದೊಡ್ಡ ಗಾಡಿಗೆ ಹಾಗೂ ಪ್ರಾಪರ್ಟಿಗೆ ಯಾವ ಕಡಿಮೆ ಇಲ್ಲ ಅನ್ನಬಹುದು. ಇವರ ವೃತ್ತಿಯಲ್ಲಿ ಬೃಹಸ್ಪತಿ ಉಚ್ಚನಾದ ಕಾರಣ ಎಲ್ಲ ಆನರ್ಗಳು ಸಿಕ್ಕಿರುತ್ತವೆ, ಸಿಗುತ್ತವೆ ಅಂತ ಹೇಳಬಹುದು. ನೈಸರ್ಗಿಕ ವೃತ್ತಿ ವೃತ್ತಿಯ ಮನೆಯಲ್ಲಿ ನೀಚ ಅಂದರೆ ಇವರಿಗೆ ಅವಮಾನವೂ ಅಲ್ಲಿ ಆಗುತ್ತೆ, ಅದನ್ನು ಸುಖ ಶಾಂತಿಯ ಸಿಗಬೇಕಾದಲ್ಲಿ ಸಹಿಸಿಕೊಳ್ಳಬೇಕಾಗತ್ತೆ ಅನ್ನಬಹುದು. ಈಗ ಬರೋಣ ಬುಧನ ಹತ್ತಿರ. ಬುಧನ ನೈಸರ್ಗಿಕ ಮೂರು ಮತ್ತು ನೈಸರ್ಗಿಕ ಆರನೇ ಮನೆ ಅಧಿಪತಿ. ಆತನ ಕನ್ಯಾದಲ್ಲಿ ಅಂದರೆ ನೈಸರ್ಗಿಕ ಋಣ, ರೋಗ ಹಾಗೂ ಶತ್ರುವಿನ ಮನೆ ಉಚ್ಚ. ಇದರಿಂದ ಇವರ ಬುದ್ಧಿ ಮಟ್ಟ ಅತ್ಯಂತ ಎತ್ತರ ಅನ್ನಬಹುದು. ಇವರ ಕಮ್ಯುನಿಕೇಷನ್ಸ್ ಉತ್ತಮ, ನೆರೆಹೊರೆಯ ಜೊತೆಯಲ್ಲಿನ ಸಂಬಂಧವೂ ಉತ್ತಮ. ಬುಧನ ಭಾಗ್ಯದಲ್ಲಿ ಇರುವ ಕಾರಣ ಇವರಿಗೆ ಇವರ ಬುದ್ಧಿವಂತಿಕೆ ಭಾಗ್ಯದಾಯಕ. ಇವರು ಕಟ್ಟಾ ಬಿಸ್ನೆಸ್ ಮ್ಯಾನ್ ಅನ್ನಬಹುದು. ಇದು ಬಹುಶಃ ಬುಧ ಬುಧನ ಮಿಥುನದಲ್ಲಿ ಇರಲಿಕ್ಕಾಗಿ ಇರಬಹುದು ಅಂತ ಕಾಣಿಸುತ್ತೆ. ಬುಧನ ಮೀನದಲ್ಲಿ ನೀಚ ಅಂದರೆ ನೈಸರ್ಗಿಕ ವ್ಯಯದಲ್ಲಿ ನೀಚ. ಕೆಲವೊಮ್ಮೆ ಇವರ ಬುದ್ಧಿಯು ನೀಚ ಬುಧನಂತೆ ಇರುತ್ತೆ ಅನ್ನಿ ಇವರಿಗೆ ಅನ್ನಿಸುತ್ತೆ. ಇಷ್ಟು ಕೋಟ್ಯಾಧೀಶನು ಇಷ್ಟು ಸಿಲ್ಲಿಯಾಗಿ ವರ್ತಿಸುವನೇ ಎಂಬುದಾಗಿ ಕಾಣಿಸುತ್ತೆ. ಅದು ಅದಕ್ಕೆ ಆತನು ಏನೂ ಮಾಡುವ ಹಾಗಿಲ್ಲ. ಈಗ ಬರೋಣ ಶನಿಯ ಬಗ್ಗೆ. ಶನಿಯ ತುಲಾ ಲಗ್ನದವರಿಗೆ ಯೋಗಕಾರಕ ಗ್ರಹ. ಆತನು ನಾಲ್ಕು ಮತ್ತು ಐದನೇ ಮನೆಗಳ ಅಧಿಪತಿ. ಅಂದರೆ ನೈಸರ್ಗಿಕ ಹತ್ತು ಮತ್ತು ಹನ್ನೊಂದನೇ ಮನೆ ಅಧಿಪತಿಯಾಗಿ ಆರನೇ ಮನೆಯಲ್ಲಿ ಇದ್ದಾನೆ, ಅಂದರೆ ಮೀನದಲ್ಲಿ ಇದ್ದಾನೆ. ಮೀನದಲ್ಲಿ ಅದು ನೈಸರ್ಗಿಕ ವ್ಯಯಸ್ಥಾನ. ಆದ್ದರಿಂದ ಇವರಿಗೆ ಶನಿ ಅತಿ ಉತ್ತಮ ಫಲಗಳನ್ನು ಕೊಟ್ಟಿರ್ತಾನೆ. ಶನಿಯು ತುಲಾ ಲಗ್ನದಿಂದ ಆರನೇ ಮನೆಯಲ್ಲಿ ಇರುವ ಕಾರಣ ಇವರಿಗೂ ಶತ್ರುಗಳು ಯಾರೂ ಇರೋಲ್ಲ ಅಂತ ಇರೋಲ್ಲ ಅಥವಾ ಇಲ್ಲ ಅಂತ ಹೇಳ್ಬೋದು. ಶನಿಯು ಸುಖ ಸ್ಥಾನಾಧಿಪತಿ ಮತ್ತು ಮಕ್ಕಳ ಸ್ಥಾನಾಧಿಪತಿಯ ಕಾರಣ ಇವರಿಗೆ ಸುಖ ಮೂವತ್ತಾರು ವರ್ಷವಾದ ಮೇಲೆ ಬಂದಿರುತ್ತೆ, ಅಂದರೆ ಜೀವನ ಸೆಟ್ಲ್ಮೆಂಟ್ ಆದಮೇಲೆ ಬರ್ತದೆ. ಶನಿ ನೈಸರ್ಗಿಕ ಸಪ್ತಮದಲ್ಲಿ ಅಂದರೆ ಇವರು ಲಗ್ನದಲ್ಲೇ ಉಚ್ಚ, ಆದ್ದರಿಂದ ಇವರು ದೊಡ್ಡ ಕೋಟೆಯನ್ನು ಕಟ್ಟಿದ್ದಾರೆ ಎನ್ನಬಹುದು. ಅದೇ ಸಂಬಂಧದಲ್ಲಿ ಸ್ವಲ್ಪ ಸಿಹಿ ಮತ್ತು ಕಹಿಯೂ ಇದೆ, ಕ್ಯೋಂಕಿ ಯಾ ಯಾಕಂದರೆ ಅದು ನೈಸರ್ಗಿಕ ರಿಲೇಷನ್ಶಿಪ್ಪಿನ ಮನೆ. ಆದರೆ ಅದು ಬೆಳಕಿಗೆ ಬರಲಿಲ್ಲ, ಬೇಕೆಂದರೆ ಅವರು ಇರುವುದು ಅಮೇರಿಕಾದಲ್ಲಿ. ಇನ್ನು ಶನಿಯ ನೈಸರ್ಗಿಕ ತನುಭಾವದಲ್ಲಿ ನೀಚ, ಅದು ತುಲಾ ಲಗ್ನದವರಿಗೆ ಸಪ್ತಮ ಸ್ಥಾನ ಅಂದರೆ ಇದು ಇದು ಕಳತ್ರ ಮನೆ. ನಾವು ಇವರ ಅಂದರೆ ಈ ಜಾತಕರ ಕಳತರಲ್ಲಿ ನೀಚ ಶನಿಯ ಗುಣ ನೀಚ ಗುಣವನ್ನು ನೋಡುತ್ತಿದ್ದೇವೆ. ಅವುಗಳು ಯಾವುದೆಂದರೆ ಬೇರೆಯವರನ್ನು ಪರಿಹಾಸ್ಯ ಮಾಡುವುದು, ಹೀನಾಯನವಾಗಿ ನೋಡುವುದು ಇತ್ಯಾದಿಗಳು ಹುಟ್ಟುತ್ತಾ ಬಂದಿರ್ತದೆ. ಅದನ್ನು ಸರಿಪಡಿಸಲು ಕೂಡ ಈ ಬ್ರಹ್ಮದೇವರಲ್ಲಿಯೂ ಸಾಧ್ಯವೇ ಇಲ್ಲ ಅನ್ನಿ.
ಈಗ ನಾವು ಬರೋಣ ಸೂರ್ಯನ ಬಗ್ಗೆ, ಆಯಿತಾ? ಪ್ರ ಪ್ರಕಾಶಕ ಗ್ರಹಗಳಾದ ಸೂರ್ಯ ಮತ್ತು ಚಂದ್ರನ ಬಗ್ಗೆ. ಮೊತ್ತ ಮೊದಲಿಗೆ ಸೂರ್ಯನ ಬಗ್ಗೆ ಮಾತನಾಡೋಣ. ಸಪ್ತಮದಲ್ಲಿ ಉಚ್ಚ ಎನ್ನುವುದು ಈ ಜಾತಕರ ಪತ್ನಿಯವರಲ್ಲಿ ಕಾಣಿಸುತ್ತೆ. ಬಹಳ ಅಹಂಕಾರಿ ವ್ಯಕ್ತಿ, ಆಡಳಿತವನ್ನು ಗಂಡನಿಗೆ ನಡೆಸುವಳು, ಮನೆಯಲ್ಲಿ ಲೀಡರೇ ಅವಳಾಗಿರ್ತಾಳೆ. ಅದೇ ಸೂರ್ಯನ ತುಲಾದಲ್ಲಿ ಅಂದರೆ ಈತನ ಲಗ್ನದಲ್ಲಿ ನೀಚ, ಅಂದರೆ ಈ ವ್ಯಕ್ತಿಯನ್ನು ಎಲ್ಲರೂ ಹೊಗಳುವರೇ ಆಗಿರ್ತಾರೆ. ನೀಚ ಸೂರ್ಯನಿಗೆ ಸಮಾಜಮುಖಿ ಆಗ್ತಾನೆ ಅಂತೇಳಿ ನಿಮಗೆ ಮೊದಲೇ ಹೇಳಿದ್ದೇನೆ ನಾನು. ಸಮಾಜಕ್ಕೆ ಸೇವೆ, ದಾನ ಧರ್ಮವನ್ನು ಮಾಡಿರ್ತಾನೆ, ಮಾಡ್ತಾನೆ ಅಂತ. ಈಗ ಬರೋಣ ಚಂದ್ರನ ಹತ್ತಿರ. ಚಂದ್ರನ ವೃಷಭದಲ್ಲಿ ಸೂರ್ಯನೊಡನೆ ಇರುವನು. ಇದು ತುಲಾ ಲಗ್ನಕ್ಕೆ ಎಂಟನೇ ಮನೆ ಆಗ್ತದೆ. ಅಂದರೆ ತಾಯಿಯೇ ಈ ಜಾತಕರ ದೊಡ್ಡ ಹರ್ಡಲ್ಸ್ ಅಂತ ಹೇಳ್ಬೋದು. ಆದರೆ ನೈಸರ್ಗಿಕವಾಗಿ ಇದು ಎರಡನೇ ಮನೆ ಆಗ್ತದೆ. ಅಂದರೆ ತಾಯಿಯೂ ಕೂಡ ಅಡುಗೆಯಲ್ಲಿ ಎತ್ತಿದ ಕೈ, ಒಳ್ಳೆಯ ರುಚಿ ರುಚಿಯಾದ ಅಡುಗೆಯನ್ನು ಮಾಡುವಳು ಅಂತ. ಶುಕ್ರ ಹೋಟೆಲ್ ಮತ್ತು ರೆಸ್ಟೋರೆಂಟ್ ಕಾರಕ ಗ್ರಹ, ಅಂದರೆ ಆಕೆಯು ಕೂಡ ಹೋಟೆಲ್ ಉದ್ಯಮದ ಮಗಳು, ಉದ್ಯಮಿಯ ಮಗಳು. ಆದ್ದರಿಂದ ಹೋಟೆಲ್ ತಿಂಡಿಗಳೆಲ್ಲವೂ ಒಳ್ಳೆ ರುಚಿ ರುಚಿಯಾಗಿ ಮಾಡ್ತಾಳೆ ಅಂತ ಹೇಳ್ಬೋದು. ಅದು ಶ್ರೀಮಂತ ರಾಶಿಯು ಕೂಡ. ಅಂದರೆ ಅವರು ಒಳ್ಳೆಯ ಶ್ರೀಮಂತರಂದ್ರೆ ತಪ್ಪಾಗುತ್ತೆ. ಸಾಮಾನ್ಯ ಜನರಿಗೆ ಹೋಲಿಸಿದರೆ ಅವರುಗಳು ಶ್ರೀಮಂತ ವರ್ಗಕ್ಕೆ ಸೇರಿದವರು. ಇನ್ನು ಕೊನೆಯಲ್ಲಿ ರಾಹುಗ್ರಹಕ್ಕೆ ಬರೋಣ. ರಾಹು ಇವರ ಸ ಲಗ್ನಕ್ಕೆ ಸಪ್ತಮದಲ್ಲಿ ಇರುವನು, ಆಯಿತಾ? ಸಪ್ತಮದಲ್ಲಿ ಇರುವನು ಅಂದರೆ ಇವರು ಕೂಡ ಒಂದು ನಿಮಿಷ ಮನೆಯಲ್ಲಿ ಇರುವುದಿಲ್ಲ. ಅಂದರೆ ಕಳತ್ರಕಾರಕರು ಒಂದು ದಿವಸ ಒಂದು ನಿಮಿಷ ಮನೆಯಲ್ಲಿ ಇರುವುದಿಲ್ಲ. ಇವರು ಅಂದರೆ ಜಾತಕರ ಪತ್ನಿ. ರಾಹುವಿನಂತೆಯೇ ಒಳ್ಳೆಯ ಅರಳು ಹುಟ್ಟಿದಾಗ ಮಾತಾಡ್ತಾ ಚ ಮಾತಿನ ಚಟಾಕಿಯನ್ನು ಹರಿಸ್ತಾ ಇರ್ತಾರೆ, ಹಾವಿನಂತೆ ತಿರುಗ್ತಾ ಇರ್ತಾರೆ ಅಂತ ಹೇಳಬಹುದು, ಆಯಿತಾ? ರಾಹು ಮಿಥುನದಲ್ಲಿ ವೃಷಭದಲ್ಲಿ ಉಚ್ಚ ಎನಿಸ್ಕೊಳ್ತಾನೆ, ಅದೇ ವೃಶ್ಚಿಕ ಮತ್ತು ಧನುರಲ್ಲಿ ನೀಚ ಎನಿಸ್ಕೊಳ್ತಾನೆ. ಅದು ನಮಗೆ ಏನು ಸೂಚಿಸುತ್ತದೆ ಅಂದರೆ ನೈಸರ್ಗಿಕ ಎರಡು ಮತ್ತು ಮೂರನೇ ಮನೆಯಲ್ಲಿ ಉಚ್ಚನಾದ ಕಾರಣ ಇವರು ಡಿಜಿಟಲ್ ಮೀಡಿಯಾ ಹಾಗೂ ಕಮ್ಯುನಿಕೇಷನಲ್ಲಿ, ಮಾತಿನಲ್ಲಿ ಎತ್ತಿದ ಕೈ ಅಂತ ಹೇಳಬಹುದು. ಹೀಗೆ ನಾವು ಎಳೆ ಎಳೆಯಾಗಿ ಒಂದೊಂದನ್ನೇ ಬಿಡಿಸಿ ಹೇಳಿದರೆ ನಿಮಗೆ ಇಡೀ ಕುಂಡಲಿ ವಿಶ್ಲೇಷಣೆ ಭಾಳ ಚೆನ್ನಾಗಿ ಬರ್ತದೆ ಅಂತ ನಾನು ಹೇಳ್ತೇನೆ. Nine four eight one one five six five four zero and mask ಧರಿಸಿ, ಆಮೇಲೆ ಡಿಸ್ಟೆನ್ಸ್ ಮೇಂಟೈನ್ ಮಾಡಿ. ಇದೇ ನನ್ನ ಒಂದು ಉದ್ದೇಶವಾಗಿ ನಾನು ಕೂಡ ಮಾಸ್ಕ್ ಧರಿಸಿ ಇವತ್ತು ವಿಡಿಯೋವನ್ನು ಅಪ್ಲೋಡ್ ಮಾಡಿದ್ದೇನೆ. Nine four eight one one five six five four zero once again. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.